ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಗುರುಪುಷ್ಯ ಯೋಗದ ಬಗ್ಗೆ ಮಹತ್ವಪೂರ್ಣವಾದ ವಿಷಯವನ್ನು ನಾನು ಇವತ್ತಿನ ದಿನ ನಿಮ್ಮ ಮುಂದೆ ಇಡುವವನಿದ್ದೇನೆ. ಶ್ರದ್ಧೆಯಿಂದ ಕೇಳಿ ಅನುಷ್ಠಾನ ಮಾಡಿ ಯಶಸ್ವಿಗಳಾಗಿ. ಸಾಮಾನ್ಯವಾಗಿ ಗುರುಪುಷ್ಯ ಯೋಗದ ದಿನ ನಾವು ಏನನ್ನು ಮಾಡಿದ್ರೂ ಕೂಡ ಅದಕ್ಕೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಉದಾಹರಣೆಗೆ ನಾವು ಮನೆಯನ್ನು ಕಟ್ಟಬೇಕು ಅಂತ ಇದ್ದರೆ ಇವತ್ತಿನ ದಿನ ಗುದ್ದಲಿ ಪೂಜೆ ಮಾಡಿ ನಾವು ಮನೆ ಪ್ರಾರಂಭ ಮಾಡಿದ್ರೆ ಅದಕ್ಕೆ ಯಾವುದೇ ಸಾಲ ಬಾಧೆಗಳು ಇಲ್ಲದೇ ಬೇರೆ ಯಾವ ಸಮಸ್ಯೆನೂ ಬರದೇ ಮನೆ ನಿರ್ಮಾ ನಿರ್ಮಾಣ ಆಗುತ್ತೆ. ಮುಂದೆ ನಾವಲ್ಲಿ ಸಂತೋಷವಾಗಿಯೂ ಕೂಡ ಇರ್ತೀವಿ. ಅಥವಾ ಏನೋ ವಿವಾಹದ ಕೆಲಸ ಇತ್ತು ಅಂದರೆ ಇದ್ದಾಗ ಗುರುಪುಷ್ಯ ಯೋಗ ಇದ್ದಾಗ ಅದನ್ನು ಪ್ರಾರಂಭ ಮಾಡಿದ್ರೆ ಅದಕ್ಕೂ ಕೂಡ ಯಶಸ್ಸು ಸಿಗುತ್ತೆ. ಅಥವಾ ಭೂಮಿಯನ್ನು ಖರೀದಿ ಮಾಡಬೇಕು ಅಂತ ಇದ್ದರೆ ಅಡ್ವಾನ್ಸ್ ಮಾಡಿದ್ರೆ ಗುರುಪುಷ್ಯ ಯೋಗ ಇದ್ದಾಗ ಅದರಲ್ಲೂ ಕೂಡ ನಮಗೆ ಯಶಸ್ಸು ಸಿಗುತ್ತೆ. ಏನು ಒಳ್ಳೆಯದೋ ಅದೇ ಆಗುತ್ತೆ. ಅಥವಾ ನಾವು ಏನಾದರೂ ಕೆಲಸಕ್ಕೆ ಸೇರ್ಕೊಳ್ಳೋದಿದ್ದರೆ ಗುರುಪುಷ್ಯ ಯೋಗ ಇದ್ದಾಗ ಸೇರಿಕೊಂಡ್ರೆ ನಮಗಲ್ಲಿ ನೆಮ್ಮದಿ ಸಿಗುತ್ತೆ. ಅಥವಾ ಏನು ಮಾಡಿದ್ರೂ ಅದು ಒಳ್ಳೆಯದೇ ಆಗುತ್ತೆ. ಕೆಲವೊಮ್ಮೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನೋದು ನಮಗೆ ಗೊತ್ತಿರಲ್ಲ. ನಾವು ಅಂದ್ಕೊಂಡಿದ್ದೆಲ್ಲ ಒಳ್ಳೆಯದು ಅಂದ್ಕೊಂಡಿರ್ತೀವಿ, ಆದರೆ ಯಾವುದು ಒಳ್ಳೆಯದೋ ಅದನ್ನೇ ದೇವರು ನಮಗೆ ಮಾಡ್ತಾನೆ. ಅದಕ್ಕೆ ನಾವು ದೇವರ ಬಳಿ ಕೇಳುವ ಮಾತು ಯದ್ಹಿತಂ ಮಮ ದೇವೇಶ ತದಾ ಜ್ಞಾಪಯ ಮಾಧವ. ನನಗೆ ಯಾವುದು ಒಳ್ಳೆಯದೋ ಅದನ್ನು ಮಾಡು, ನನಗೆ ಗೊತ್ತಿಲ್ಲ, ನಾನಿದನ್ನು ಒಳ್ಳೆಯದು ಅಂದ್ಕೊಂಡಿದ್ದೀನಿ ಆದರೆ ನನಗೆ ಗೊತ್ತಿಲ್ಲ, ಆದರೆ ಯಾವುದು ನನಗೆ ಒಳ್ಳೆಯದೋ ಅದನ್ನು ಮಾತ್ರ ಮಾಡು ಅಂತ ನಾವು ದೇವರ ಹತ್ರ ನಾವು ಅದನ್ನೇ ಕೇಳ್ಕೊಳ್ಳೋದು. ಆದ್ದರಿಂದ ಈಗ ಉದಾಹರಣೆಗೆ ನಾವು ಯಾವುದೋ ಒಂದು ಜಾಗ ತೊಗೊಳ್ಬೇಕು ಅಂತ ಅಂದ್ಕೊಂಡಿರ್ತೀವಿ, ಅದ್ರ ಬಗ್ಗೆ ತುಂಬ ಆಸೆ ಇರುತ್ತೆ. ಆದರೆ ಏನಾಗುತ್ತೆ ಅಂದರೆ ಆ ಜಾಗ ತೊಗೊಂಡ್ರೆ ಅಲ್ಲೇನೋ ಒಂದು ಪಿಶಾಚಿ ಬಾಧೆ ಇರುತ್ತೆ, ಸರ್ಪ ಬಾಧೆ ಇರುತ್ತೆ, ಅದು ನಮಗೆ ತಗುಲುತ್ತೆ. ಮುಂದೆ ನಮಗೆ ಮನೆಯಲ್ಲಿ ಅಲ್ಲಿ ವಾಸ ಮಾಡಿದ್ಮೇಲೆ ಅಲ್ಲೇನೋ ಆಕ್ಸಿಡೆಂಟ್ ಆಗಿಬಿಡುತ್ತೆ, ಅನಾರೋಗ್ಯಗಳು ಬಂದುಬಿಡುತ್ತೆ, ಆ ಜಾಗದ ದೋಷದಿಂದ ನಮಗೆ ಸಮಸ್ಯೆ ಆಗಿಬಿಡುತ್ತೆ. ಅದಕ್ಕೆ ನಾವು ದೇವ್ರ ಹತ್ರ ಈ ಜಾಗ ನನಗೆ ಕೊಡು ಅಂತ ಕೇಳ್ಕೊಳ್ಬಾರ್ದು. ಈ ಯಾವುದು ನನಗೆ ಒಳ್ಳೆಯದೋ ಅದನ್ನು ಮಾಡು ಅಂತ ಅಷ್ಟನ್ನೇ ಕೇಳ್ಕೊಳ್ಬೇಕು, ಆಯಿತಾ? ಈಗ ಗುರುಪುಷ್ಯ ಯೋಗ ಇದ್ದಾಗ ನಮ್ಗೆ ಯಾವುದು ಒಳ್ಳೆಯದೋ ಅದೇ ಆಗುತ್ತೆ ಅನ್ನೋದು ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂಥ ವಿಚಾರ. ಹಾಗಿದ್ದರೆ ಆದ್ದರಿಂದಲೇ ಎಲ್ಲರೂ ಕೂಡ ಗುರುಪುಷ್ಯ ಯೋಗ ಇದ್ದಾಗ ಬಹಳ ತಮ್ಮನ್ನು ತಾವು ವ್ಯವಹಾರದಲ್ಲಿ ಮುಳುಗಿಸಿಕೊಳ್ತಾರೆ. ಬೆಳಿಗ್ಗೆಯಿಂದ ಗುರುಪುಷ್ಯ ಯೋಗ ಮುಗಿಯೋ ತನಕವೂ ಕೂಡ ವ್ಯವಹಾರದಲ್ಲೇ ಮುಳುಗಿರ್ತಾರೆ. ಇದು ಎಷ್ಟು ಸರಿ? ನಾಳೆಯ ದಿವಸ ಈಗ ಉದಾಹರಣೆಗೆ ಮೂರುವರೆ ತನಕ ಗುರುಪುಷ್ಯ ಯೋಗ ಇದೆ, ಅಲ್ಲಿ ತನಕ ನಾವು ಇದೇ ಥರ ವ್ಯವಹಾರದಲ್ಲೇ ಮುಳುಗಿರಬೇಕಾ? ಒಳ್ಳೆಯದಾಗುತ್ತಾ? ಚಿನ್ನ ಖರೀದಿ ಮಾಡ್ತಾರೆ, ಮನೆಗೆ ಅನೇಕ ಸಾಮಾನುಗಳನ್ನ ತರ್ತಾರೆ, ಅಥವಾ ಇನ್ನೇನೋ ವ್ಯವಹಾರವನ್ನು ಮಾಡ್ತಾರೆ. ವ್ಯವಹಾರ ಮಾಡ್ದೇ ಇದ್ದರೂ ಓ ಇವತ್ತೇನಾದರೂ ಶುರು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಇಲ್ಲದೇ ಇರೋದನ್ನೆಲ್ಲ ಮನಸ್ಸಿನಲ್ಲಿ ಹಾಕ್ಕೊಂಡು ವ್ಯವಹಾರ ಶುರು ಮಾಡ್ತಾರೆ. ಆದರೆ ಇದೆಲ್ಲದರ ಮೊದಲು ನಾವು ಮಾಡಬೇಕಾದೊಂದು ಮುಖ್ಯ ಕರ್ತವ್ಯ ಇದೆ. ಅದನ್ನು ನಾನು ನಿಮ್ಮ ಮುಂದೆ ಇವತ್ತಿನ ದಿವಸ ಹೇಳೋನಿದ್ದೀನಿ. ನಾವು ಮೊಟ್ಟ ಮೊದಲು ಸೂರ್ಯೋದಯಕ್ಕೂ ಮೊದಲು ಒಂದು ಗಂಟೆ ಮೊದಲು ಎದ್ದೇಳಬೇಕು.
ಎದ್ದ ಕೂಡಲೇ ಮೊದಲನೇ ಥಾಟು ನಮಗೆ ಗುರುಗಳ ಪಾದಸ್ಮರಣೆ ಬರಬೇಕು, ಅನಂತರ ದೇವರ ಪಾದಸ್ಮರಣೆ ಬರಬೇಕು. ಅಂದರೆ ಆ ಎರಡು ಪಾದಗಳು ನಮ್ಮ ಹೃದಯದಲ್ಲಿ ಮೂಡಬೇಕು. ಅದಾದಮೇಲೆ ಅವರ ಪಾದಗಳಲ್ಲಿ ತಲೆಯಿಟ್ಟು ನಮಿಸಬೇಕು. ಅನಂತರ ಸರಿಯಾದ ಸೂರ್ಯೋದಯ ಸಮಯದಲ್ಲಿ ನಾವು ಸ್ನಾನಾದಿಗಳನ್ನು ಮುಗಿಸಿ ನಾಮಧಾರಣೆಯನ್ನು ಮಾಡಿ ಧ್ಯಾನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿರಬೇಕು. ಮೊಟ್ಟ ಮೊದಲು ಗುರುರಾಯರನ್ನು ನಾವು ಧ್ಯಾನ ಮಾಡಬೇಕು. ಅದಾದಮೇಲೆ ಮುಖ್ಯ ಪ್ರಾಣದೇವರ ಧ್ಯಾನವನ್ನು ಮಾಡಬೇಕು. ಅದಾದಮೇಲೆ ನಾರಾಯಣ ದೇವರ, ಶ್ರೀರಾಮಚಂದ್ರ ದೇವರ ಧ್ಯಾನವನ್ನು ಮಾಡಬೇಕು. ಆ ಧ್ಯಾನವನ್ನು ಮಾಡಬೇಕಾದ್ರೆ ನಮ್ಮ ಹೃದಯದಲ್ಲಿ ಗುರುಗಳನ್ನು, ಮಂತ್ರಾಲಯ ಪ್ರಭುಗಳಾದ ಗುರುರಾಯರನ್ನು ಸ್ಮರಣೆ ಮಾಡಿ ಅವರ ಪಾದ ಪಾದಕಮಲಗಳಲ್ಲಿ ನಮ್ಮ ತಲೆಯನ್ನು ಇಟ್ಟು, ನಾನು ಪಾಪಿಷ್ಟ, ನಾನು ಈ ಜನ್ಮದಲ್ಲಿ ಮಾಡದ ಅಪರಾಧಗಳು ಇಲ್ಲ ಅಂತ ನಾವು ಮಾಡಿದ ಎಲ್ಲ ಅಪರಾಧಗಳನ್ನು ನೆನೆಸಿಕೊಂಡು ಇಷ್ಟು ಪಾಪವನ್ನು ನಾನು ಮಾಡಿದ್ದೀನಿ, ಇದಕ್ಕೆ ಶಿಕ್ಷೆಯನ್ನು ತಾವು ಕೊಡಲೇಬೇಕು, ಸರಿಯಾದ ಶಿಕ್ಷೆಯನ್ನು ಕೊಟ್ಟು ನನ್ನನ್ನು ಸರಿಯಾದ ರೀತಿಯಲ್ಲಿ ಮುಂದೆ ನಡೆಸಬೇಕು ಅಂತ ನಾವು ಪಶ್ಚಾತ್ತಾಪ ದಗ್ಧರಾಗಿ ನಾವು ಕೇಳಿಕೊಳ್ಬೇಕು. ಏನಾಗುತ್ತೆ ಅಂದರೆ, ನಾವು ಪಾಪ ಮಾಡ್ತಾನೇ ಇರ್ತೀವಿ, ನೀವು ನಮ್ಮನ್ನು ಕ್ಷಮಿಸ್ತಾನೇ ಇರಿ ಅಂತಂದರೆ ಅದು ನಿಜವಾದ ಪ್ರಾಯಶ್ಚಿತ್ತ ಆಗೋದಿಲ್ಲ. ನಾವು ಮಾಡಿದ ತಪ್ಪಿಗೆ ನಮಗೆ ಶಿಕ್ಷೆ ಆಗಬೇಕು, ಅದಾದ ಮೇಲೆ ನಮಗೆ ಗುರುಗಳ ಪ್ರೀತಿ ಬರಬೇಕು. ನಮಗೆ ಶಿಕ್ಷೆ ಆಗದೇ ಇದ್ದರೆ ಗುರುಗಳ ಪ್ರೀತಿ ನಮಗೂ ಕೂಡ ಬರೋದಿಲ್ಲ. ಆದ್ದರಿಂದ ನಾವು ಮಾಡಿದ ಪಾಪಗಳನ್ನು ಪುನಃ ಪುನಃ ಮನಸ್ಸಿಗೆ ತಂದ್ಕೊಳ್ಬೇಕು. ತಂದುಕೊಂಡು ನಾವು ಗುರುಗಳಲ್ಲಿ ಶರಣಾಗತರಾಗಬೇಕು. ಗುರುಗಳ ಬಳಿ ನಾವು ವರವನ್ನು ಕೇಳುವ ಬದಲು ನಾವು ಮಾಡಿದ ಪಾಪಗಳನ್ನು ಮೆಲುಕು ಹಾಕಿ ಇದಕ್ಕೆ ಸರಿಯಾದ ಶಿಕ್ಷೆಯನ್ನು ಕೊಡಿ ಅಂತ ನಾವು ಪಶ್ಚಾತ್ತಾಪ ದಗ್ಧರಾಗಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗುರು ಪುಷ್ಯ ಯೋಗದಲ್ಲಿ ನಾವು ಪಾಪ ಪರಿಮಾರ್ಜನೆಗೆ ಹೇಳಿಟ್ಟ ಯೋಗ ಇದು. ನಮ್ಗೆ ಯಾಕೆ ಒಳ್ಳೇದಾಗೋದಿಲ್ಲ ಹೇಳಿ? ನಮ್ಗೆ ಯಾಕೆ ಮಕ್ಕಳು ಹುಟ್ಟಲ್ಲ, ಯಾಕೆ ಮದುವೆ ಆಗಲ್ಲ, ಯಾಕೆ ಮನೆ ಕ ಕಟ್ಟಲಿಕ್ಕಾಗಲ್ಲ ಹೇಳಿ ನೋಡೋಣ. ಹೇಳಿ. ಅವ್ರು ಇವ್ರನ್ನ ಬೈಯೋದು, ನಮಗೆ ಸಂಪಾದನೆ ಇಲ್ಲ ಅನ್ನೋದು, ಇನ್ನೇನೋ ನಮ್ಮ ವಯೋದೋಷ ಅನ್ನೋದು, ಇದ್ಯಾವುದು ಕಾರಣ ಅಲ್ಲ. ಕಾರಣ ಏನು ಅಂತಂದರೆ ನಾವು ಮಾಡಿದ ಪಾಪಕರ್ಮ. ಅದು ನಮಗೆ ಪಶ್ಚಾತ್ತಾಪ ಬರಲ್ಲ. ಪಾಪ ಮಾಡ್ತೀವಿ, ಪಶ್ಚಾತ್ತಾಪ ಬರೋದಿಲ್ಲ. ಆವಾಗ ಏನಾಗುತ್ತೆ? ಯಾವಾಗ ನಮಗೆ ಪಶ್ಚಾತ್ತಾಪವೇ ಬರೋದಿಲ್ವೋ ಆ ಪಾಪ ಪರಿಮಾರ್ಜನೆ ಆಗಲ್ಲ, ಅದು ಹೋಗೋದೇ ಇಲ್ಲ. ಯಾರೋ ಪುರೋಹಿತರು ಹೇಳ್ತಾರೆ, ಈ ಹೋಮ ಮಾಡಿ ಅಥವಾ ಈ ತೀರ್ಥಯಾತ್ರೆ ಮಾಡಿ ನಿಮಗೆ ಪಾಪ ಹೋಗುತ್ತೆ ಅಂತ. ಅದೆಲ್ಲ ಸುಳ್ಳು, ಹೋಗಲ್ಲ ಪಾಪ. ನೀವು ಒಂದು ಲಕ್ಷ ರೂಪಾಯಿ ಹಣ ಸ ಖರ್ಚು ಮಾಡಿ ಹೋಮ ಮಾಡಿ ನಿಮ್ಮ ಪಾಪ ಹೋಗೋದೇ ಇಲ್ಲ.
ಯಾವಾಗ ಹೋಗುತ್ತೆ ಅಂದರೆ, ನಾನೀಗ ಹೇಳದ್ನಲ್ಲ, ಸರಿಯಾಗಿ ಆ ಭಗವಂತನು ಅನುಗ್ರಹ ಮಾಡುವ ಒಂದು ಟೈಮ್ ಇದೆ, ಸೂರ್ಯೋದಯ ಸೂರ್ಯಾಸ್ತ ಟೈಮ್ನಲ್ಲಿ ನಾವು ಅನನ್ಯವಾಗಿ ಶರಣಾಗತರಾಗಬೇಕು. ಶರಣಾಗತರಾಗಿ ಕಣ್ಣಲ್ಲಿ ನೀರು ಬರಬೇಕು. ನಾವು ಮಾಡಿದ ಪಾಪ ಕರ್ಮಕ್ಕೆ ನಾವು ಮಾ ಅದು ಶಿಕ್ಷೆಯನ್ನು ನಾವು ತಗೊಳ್ಬೇಕು ಅಂದ್ರೆ ಕಣ್ಣಲ್ಲಿ ನೀರು ಬರಬೇಕು. ಆ ಮತ್ತು ಅಷ್ಟು ಅದರ ಬಗ್ಗೆ ನಾವು ಬೇಸರವನ್ನು ವ್ಯಕ್ತಪಡಿಸಿ ನಾವು ಗುರುಗಳ ಬಳಿ ಅದನ್ನು ಹೇಳಿಕೊಳ್ಬೇಕು, ಅದನ್ನು ಶಿಕ್ಷೆ ಕೊಡಿ ಅಂತ ಕೇಳಬೇಕು. ಅದಕ್ಕೆ ಸರಿಯಾದ ಶಿಕ್ಷೆ ಕೊಡದೇ ಆ ಪಾಪ ಹೋಗಲ್ಲ. ಪಾಪ ಹೋಗದ ಹೊರತು ನಮಗೆ ಒಳ್ಳೆಯದಾಗೋದಿಲ್ಲ. ಆದ್ದರಿಂದ ಪಾಪ ಪರಿಮಾರ್ಜನೆಯನ್ನು ಮಾಡಿ. ಉದಾಹರಣೆಗೆ ನಾವೊಂದು ತೀರ್ಥಕ್ಷೇತ್ರಕ್ಕೆ ಹೋಗಿರ್ತೀವಿ ಅಂತ ಇಟ್ಕೊಳ್ಳೋಣ. ಅಲ್ಲಿ ಮೂರು ದಿವಸ ಸೇವೆ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ. ಮೂರು ದಿವಸ ನಮ್ಮ ಮನಸ್ಸಿನಲ್ಲಿ ಏನು ಭಾವ ಬರಬೇಕು ಅಂದರೆ, ನಾವು ಮಾಡಿದ ಪಾಪಗಳು ಪರಿಮಾರ್ಜನೆ ಆಗಲಿ. ನಾವು ತುಂಗಾ ನದಿಗೆ ಹೋಗ್ತೀವಿ, ಗಂಗಾ ನದಿಗೆ ಹೋಗ್ತೀವಿ, ಸ್ನಾನ ಮಾಡ್ತೀವಿ. ಅವಾಗ ಏನು ನಮ್ಮ ಮನಸ್ಸಿನಲ್ಲಿ ಬರಬೇಕು ಅಂದರೆ ಪಾಪ ಪರಿಮಾರ್ಜನೆ ಆಗಬೇಕು. ಈ ಇದೆಲ್ಲ ಬಿಟ್ಟು ಇದೆಲ್ಲ ಏನು ನಾವು ಪಾಪ ಪರಿಮಾರ್ಜನೆಯನ್ನು ಮಾಡಿಕೊಳ್ಳದೇ ಇದ್ದರೆ ನಮಗೆ ಒಳ್ಳೆಯದಾಗೋದೇ ಇಲ್ಲ. ಇದೆಲ್ಲ ಬಿಟ್ಟು ಗುರುಪುಷ್ಯ ಯೋಗ ಇದೆ, ನಾನು ಅಡ್ವಾನ್ಸ್ ಮಾಡ್ತೀನಿ, ನಾನು ಇಟ್ಟಿಗೆ ಪೂಜೆ ಮಾಡಿಬಿಟ್ಟು ಮನೆ ಕಟ್ಬಿಡ್ತೀನಿ ಅಂತಂದರೆ ಅದನ್ನು ಎಷ್ಟರ ಮಟ್ಟಿಗೆ ನಂಬೋದು ನೀವೇ ಹೇಳಿ, ನೀವೇ ವಿಚಾರ ಮಾಡಿ. ಅದಕ್ಕೆ ಗುರುಪುಷ್ಯ ಯೋಗ ಇದ್ದಾಗ ಅಥವಾ ಬೇರೆ ಯಾವುದೇ ಅಮೃತಗಳಿಗೆ ಇದ್ದಾಗ ಮೊಟ್ಟ ಮೊದಲು ನಾವು ದೇವರಲ್ಲಿ ಗುರುಗಳಲ್ಲಿ ಶರಣಾಗತರಾಗಬೇಕು, ಅವರ ಜೊತೆ ಮಾತನಾಡಬೇಕು, ಅದಕ್ಕೂ ಮೊದಲು ಧ್ಯಾನವನ್ನು ಮಾಡಬೇಕು. ಅದಕ್ಕೆ ನಾನು ಹೇಳಲಿಕ್ಕೆ ಹೊರಟೆ, ಗುರುರಾಯರನ್ನು ನಾವು ಶ್ರೀರಾಘವೇಂದ್ರ ಎಂಬ ಮಂತ್ರದ ಮೂಲಕ ನಾವು ಧ್ಯಾನ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಆ ಧ್ಯಾನ ಶ್ರೀರಾಘವೇಂದ್ರ ಅಂತ ಬಾಯಲ್ಲಿ ಬರ್ತಾ ಇರಬೇಕು, ಕಣ್ಣು ಮುಚ್ಚಿ ಕೂತಿರಬೇಕು. ಆ ಜ್ಞಾನ ಮುದ್ರೆಯನ್ನು ತೊಡೆ ಮೇಲೆ ಇಟ್ಟುಕೊಂಡು ಸಾಧ್ಯವಾದರೆ ಕಣ್ಣು ಎರಡೂ ಕಣ್ಣನ್ನು ಮೂಗಿನ ತುದಿಯನ್ನು ನೋಡ್ತಾ ನಾವು ನೇರವಾಗಿ ಸ್ತಬ್ಧರಾಗಿ ಕುಳಿತುಕೊಳ್ಬೇಕು. ಕುಳಿತುಕೊಂಡು ನಮ್ಮ ಹೃದಯದಲ್ಲಿ ಗುರುರಾಯರನ್ನು ಧ್ಯಾನ ಮಾಡಬೇಕು. ಮಂತ್ರಾಲಯದಲ್ಲಿರುವಂತಹ ಗುರುರಾಯರನ್ನು ಧ್ಯಾನ ಮಾಡಬೇಕು. ಅದಾದ ಮೇಲೆ ಅವರ ಬಳಿ ಮಾತನಾಡಬೇಕು. ಅಲ್ಲಿ ಶ್ರೀರಾಘವೇಂದ್ರ ಅಂತ ಬಾಯಲ್ಲಿ ಹೇಳ್ತಾ ಇರಬೇಕು, ಗುರುಗಳೇ ಅಂತ ಒಳಗಡೆಯಿಂದ ಶುರು ಮಾಡಬೇಕು. ಅವರ ಕಾಲುಗಳಲ್ಲಿ ನಮಸಿ ನಮ್ಮ ಇನ್ನೊಂದು ರೂಪವನ್ನು ಚಿಂತನೆ ಮಾಡಬೇಕು. ಏನು ಅಂದರೆ, ಮಂಡಿ ಊರಿ ನಾವು ಗುರುರಾಯರ ಎದುರಿನಲ್ಲಿ ಕುಳಿತಿದ್ದೀವಿ, ಎರಡು ಕೈಗಳನ್ನು ಮುಂದೆ ಚಾಚಿದ್ದೀವಿ. ಚಾಚಿಬಿಟ್ಟು ನಾವು ಅವರು ಧ್ಯಾನದಲ್ಲಿ ಕೂತಿದ್ದಾರೆ ಗುರುರಾಯರು, ಅವರ ಬಳಿ ನಾವು ಎರಡು ಕೈಗಳನ್ನು ಚಾಚಿ ಗುರುಗಳೇ ಅಂತ ನಾವು ಸಂಬೋಧನೆಯನ್ನು ಮಾಡಿ ನಾವು ಮಾಡಿದ ಎಲ್ಲ ಪಾಪಗಳನ್ನು, ನಾವು ಸ್ತ್ರೀಯರನ್ನು ಕೆಟ್ಟ ದೃಷ್ಟಿಯಲ್ಲೇ ನೋಡಿರ್ಬೋದು, ಅಥವಾ ಇನ್ನೂ ಕೆಟ್ಟ ಕೆಲಸವನ್ನು ಮಾಡಿರ್ಬೋದು, ಹೆಂಡ ಕುಡ್ದಿರ್ಬೋದು, ಅಭಕ್ಷ್ಯ ಭಕ್ಷಣ ಮಾಡಿರ್ಬೋದು, ಮಾ ಆಮೇಲೆ ಇನ್ನೂ ಏನೇನೋ ಧೂಮಪಾನ ಮಾಡಿರ್ಬೋದು. ಹೀಗೆ ಅದೆಲ್ಲ ನಾವು ನೆನೆಸಿಕೊಂಡು ಪಾತಕಗಳು, ಮಹಾಪಾತಕಗಳು ಇದನ್ನೆಲ್ಲ ಮಾಡಿರ್ತೀವಿ. ಅದನ್ನೆಲ್ಲ ನೆನೆಸ್ಕೊಂಡು ಇಂಥ ಪಾಪದಿಂದ ನನ್ನ ದೇಹವೆಲ್ಲ ಕಡುಕಪ್ಪಾಗಿದೆ, ನನ್ನನ್ನು ನೀವು ಅನುಗ್ರಹ ದೃಷ್ಟಿಯಿಂದ ನೋಡಿ ಆ ಪಾಪ ಕೊಳೆಯೆಲ್ಲ ಹೊರಟು ಹೋಗಲಿ ಅಂತ ಧ್ಯಾನ ಮಾಡಬೇಕು. ಅದಾದ ಮೇಲೆ ಗುರುಗಳು ನಾವು ಪ್ರಾಯಶ್ಚಿತ್ತ ದಗ್ಧರಾಗಿ ಅಳತಾ ನಮಗೆ ಶಿಕ್ಷೆ ಕೊಡಿ ಅಂತ ನಾವು ಯಾವಾಗ ಕೇಳ್ತೀವೋ ಅವಾಗ ಅವರು ಅನುಗ್ರಹ ಮಾಡ್ತಾರೆ. ಗುರುಗಳೇ, ನಾನು ಪಾಪ ಮಾಡಿದ್ದೀನಿ, ನೀವು ನನಗೆ ಅನುಗ್ರಹ ಮಾಡಿ ಆಯಿತಾ, ನೀವು ನಂಗೆ ಅನುಗ್ರಹ ಮಾಡಿ ಅಂದರೆ ಆ ಪಾಪಗಳು ಎಲ್ಲ ನಂಗೆ ಹೋಗಿಬಿಡ್ಬೇಕು. ನಾನು ಏನು ಶಿಕ್ಷೆ ತೊಗೊಳ್ಳಿಕ್ಕೆ ರೆಡಿ ಇಲ್ಲ, ನಾನು ಶಿಕ್ಷೆ ಮಾತ್ರ ನಂಗೆ ಕೊಡಬೇಡಿ, ನಂಗೆ ಯಾವುದೇ ಶಿಕ್ಷೆ ಕೊಡಬೇಡಿ ಗುರುಗಳೇ, ನನಗೆ ಪಾಪ ಮಾತ್ರ ಹೋಗಲಿ ಅಂತ ನೀವು ಹೀಗೆಲ್ಲ ಮಾತನಾಡಿದ್ರೆ ಗುರುಗಳು ಕಣ್ ತೆರೆಯೋದೇ ಇಲ್ಲ. ಎಲ್ಲಿಯ ತನಕ ನಮ್ಮ ಹೃದಯ ವಿದ್ರಾವಣೆ ಆಗೋದಿಲ್ವೋ, ಎಲ್ಲಿಯ ತನಕ ನಮ್ಮ ಮನಸ್ಸು ಕರಗಿ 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 ನಾನು ಮಾಡಿದ್ದೀನಿ ಪಾಪ, ಇದಕ್ಕೆ ತಾವು ಶಿಕ್ಷೆ ಕೊಡಬೇಕು ಅಂತ ಅಲ್ಲಿಯ ತನಕ ನಾವು ಹೋಗೋದಿಲ್ವೋ ಅಲ್ಲಿಯ ತನಕ. ಈಗ ಮಗು ಬಂದು ತಾಯಿ ಹತ್ರ, ಅಮ್ಮ ನಾನು ಈ ತಪ್ಪು ಮಾಡಿಬಿಟ್ಟೆ, ನನಗೇನು ಶಿಕ್ಷೆ ಕೊಡಬೇಡ ಅಂದರೆ ಸುಮ್ಮನೆ ಇರ್ತಾಳಾ? ಅದನ್ನು ಮಾಡಿ ಅದನ್ನು ಅದರ ಬದಲು ನಾನು ಕಳ್ಳತನ ಮಾಡಿದ್ದೀನಿ, ನನ್ನ ಎರಡು ಕೈಗಳನ್ನು ಕಡ್ದು ಹಾಕು, ನೀ ಕೈಗಳಿರೋದು ಬೇಡ ಅಂತ ಹೇಳಿದ್ರೆ ಆವಾಗ ತಾಯಿಗೆ ಕರಳು ಅದು ಇದಾಗುತ್ತೆ, ಹೃದಯ ಕರಗುತ್ತೆ, ಮಗು ಮೇಲೆ ವಿಶೇಷ ವಾತ್ಸಲ್ಯ ವಿಶ್ವಾಸ ಬರುತ್ತೆ. ಆದ್ದರಿಂದ ಗುರುಗಳ ಬಳಿ ನಾವು ಈ ರೀತಿಯಾಗಿ ಶರಣಾಗತರಾಗಬೇಕು. ಅವರಿಗೆ ನಾವು ನಮಗೆ ಶಿಕ್ಷೆ ಕೊಡೋದು ಬೇಡ ಅಂತ ಅವ್ರಿಗೆ ಅನ್ನಿಸ್ಬೇಕು, ನಮಗೆ ಅನ್ನಿಸ್ಬಾರ್ದು. ಇಲ್ಲಿಯ ತನಕ ನಮ್ಮ ಪಾಪಗಳಿಗೆ ನಾವು ಪ್ರಾಯಶ್ಚಿತ್ತ ಬುದ್ಧಿಯನ್ನು ನಾವು ಹೊಂದಬೇಕು. ಗುರುಪುಷ್ಯ ಯೋಗ ಇದ್ದಾಗ ಅಥವಾ ಭಾನುವಾರದ ದಿವಸ ಆ ಪುಷ್ಯ ನಕ್ಷತ್ರ ಬಂದಾಗ ನಾವು ಪಾಪ ಪರಿಮಾರ್ಜನೆಯನ್ನು ಮಾಡಿಕೊಳ್ಳಿಕ್ಕೆ ಸಿದ್ಧರಾಗಬೇಕು. ಅದಕ್ಕೂ ಮೊದಲು ಈಗಾಗಲೇ ಹೇಳಿದಂತೆ ನಾವು ಸೂರ್ಯೋದಯ ಕಾಲದಲ್ಲಿ ಎದ್ದು, ಈಗ ನೋಡಿ ನಾವು ಸೂರ್ಯೋದಯ ಕಾಲ ಕೇಳೋದಿಲ್ಲ ಅಂತ ಇಟ್ಕೊಳ್ಳಿ, ಎಂಟು ಗಂಟೆಗೆ ಎದ್ದುಬಿಟ್ಟು ನಾವು ಮಾಡ್ತೀವಿ ಅಂತ ಅಂದರೆ ಅದು ಪ್ರಾಯಶ್ಚಿತ್ತನೇ ಅಲ್ಲ, ಅದು ಪ್ರಾಯಶ್ಚಿತ್ತಕ್ಕೆ ಅರ್ಥವೇ ಇಲ್ಲ. ಯಾಕೆಂದರೆ ಸೂರ್ಯೋದಯ ಕಾಲದಲ್ಲಿ ನಾವು ಮಲ್ಕೊಳ್ಬಾರ್ದು, ಕೆಟ್ಟ ಕೆಲಸವನ್ನು ಮಾಡಬಾರ್ದು, ಹಲ್ಲು ತಿಕ್ಕುವುದು, ಮಲಗಿಕೊಳ್ಳುವುದು ಇತ್ಯಾದಿ ಕೆಲಸಗಳನ್ನು ಮಾಡಬಾರ್ದು. ಆವಾಗ ನಾವು ಕೇವಲ ಧ್ಯಾನವನ್ನೇ ಮಾಡಬೇಕು ಅಂತ ಶಾಸ್ತ್ರ ಹೇಳಿದೆ. ನಾವು ಶಾಸ್ತ್ರವನ್ನು ಉಲ್ಲಂಘನೆ ಮಾಡಿ ನಾವು ಎಂಟು ಗಂಟೆಗೆ ನಾವು ಸಂಧ್ಯಾವಂದನೆ ಮಾಡ್ತೀವಿ, ಆಗ ನಾವು ಧ್ಯಾನ ಮಾಡ್ತೀವಿ ಅಂದರೆ ಅದು ಪ್ರಾಯಶ್ಚಿತ್ತವೇ ಅಲ್ಲ, ಅದೆಲ್ಲ ಡೋಂಗಿ ಆಗ್ಬಿಡುತ್ತೆ, ನಮ್ಮ ಆಚರಣೆಯೇ ಢೋಂಗಿ ಆಗಿಬಿಡುತ್ತೆ. ಇದು ನಿಜವಾದ ಆಚರಣೆ ಅಲ್ಲ. ಪ್ರಯತ್ನಶೀಲರಾಗಿ ಬೇಗ ಎದ್ದು ನಾವು ಏನು ಮಾಡಬೇಕು? ಗುರುಗಳಲ್ಲಿ ಶರಣಾಗತರಾಗಬೇಕು. ಇಲ್ಲ ನಮಗೆ ಗೊತ್ತಾಗಿದ್ದೇ ಈಗ ಅಂತಂದರೆ ಮರು ದಿವಸದಿಂದ ಈ ಪ್ರಯತ್ನವನ್ನು ನಾವು ಮಾಡಬೇಕು. ಶ್ರೀರಾಘವೇಂದ್ರ ಎಂಬ ನಾಮಸ್ಮರಣೆಯನ್ನು ಮಾಡೋದು, ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡೋದು, ಅಥವಾ ದೇವರ ಯಾವುದೇ ಹೆಸರನ್ನು ನಾವು ಧ್ಯಾನ ಮಾಡೋದು. ಹೀಗೆ ಗುರುರಾಯರ ಬಳಿ ಹೀಗೆ ನಾವು ಅತ್ಯಂತ ಪಾಪಿಷ್ಠನಾದ ನನ್ನನ್ನು ರಕ್ಷಿಸು ಅಂತ ಕೇಳಿದಾಗ ಗುರುರಾಯರು ಕರುಣಾಪೂರ್ಣವಾದ ದೃಷ್ಟಿಯಿಂದ ನಮ್ಮನ್ನು ನೋಡ್ತಾರೆ. ನೋಡಿದಾಗ ನಾವು ಅವರಲ್ಲಿ ಶರಣಾಗತರಾಗಿ, ನನ್ನ ಪಾಪಗಳು ಅನಂತವಾಗಿವೆ, ನನ್ನ ಮನಸ್ಸು ಸರಿಯಿಲ್ಲ, ನನಗೆ ಒಳ್ಳೆ ಮನಸ್ಸನ್ನು ಕೊಡಿ, ಯಾವಾಗಲೂ ಒಳ್ಳೆಯ ಕೆಲಸ ಮಾಡುವ ಮನಸ್ಸನ್ನು ನನಗೆ ಕೊಡಿ ಅಂತ ಕೇಳಬೇಕು. ಇದೆಲ್ಲ ಕೇಳಿ ಆದಮೇಲೆ ನಿಮ್ಮ ನಿಮಗೆ ಮದುವೆ ಬೇಕೋ, ಮಕ್ಕಳು ಬೇಕೋ, ಮನೆ ಬೇಕೋ, ಕೆಲಸ ಬೇಕೋ, ಅದೆಲ್ಲ ಆಮೇಲೆ ಸಂಗತಿ. ಇದೆಲ್ಲ ಬಿಟ್ಟು ಒಂದೇ ಸತಿ ನಿಮ್ಮ ದೇಹದ ತುಂಬ ಪಾಪಗಳನ್ನು ತುಂಬಿಕೊಂಡು, ಏಯ್ ನನಗೆ ಮನೆ ಕೊಡು, ಏ ನನಗೆ ಹೆಂಡತಿ ಕೊಡು, ನನಗೆ ಗಂಡನ ಕೊಡು ಅಂತ ಕೇಳಿದ್ರೆ ಏನಾಗುತ್ತೆ ನೀವೇ ಯೋಚನೆ ಮಾಡಿ. ಹೀಗೆ ಗುರುರಾಯರ ವರವನ್ನು ನಾವು ಪಡೆದುಕೊಂಡ ಮೇಲೆ ಹನುಮಂತ ದೇವರ ಬಳಿ ವರವನ್ನು ಕೇಳಬೇಕು. ಅಲ್ಲಿ ಅವರ ಹೃದಯದಲ್ಲಿ, ಗುರುರಾಯರ ಹೃದಯದಲ್ಲಿ ಹನುಮಂತ ದೇವರು, ಮುಖ್ಯ ಪ್ರಾಣದೇವರು ಕುಳಿತಿದ್ದಾರೆ ಅಂತ ಚಿಂತನೆ ಮಾಡಬೇಕು. ಅವರು ರಾಮಧ್ಯಾನವನ್ನು ಮಾಡ್ತಾ ಇದ್ದಾರೆ, ರಾಮ ಜಪವನ್ನು ಮಾಡ್ತಿದ್ದಾರೆ ಅಂತ ಅನುಸಂಧಾನ ಮಾಡಿಕೊಂಡು ಅವರ ಪಾದಕಮಲಗಳಲ್ಲಿ ಬಿದ್ದು ತಾವು ಏನನ್ನ ಹೇಳಿದ್ರೂ ಕೂಡ ಆ ಭಗವಂತ ನಮಗೆ ವರವನ್ನಾಗಿ ನೀಡ್ತಾನೆ. ಆದ್ದರಿಂದ ನೀವೇ ನಮ್ಮ ಗುರುಗಳು, ನೀವು ನಮ್ಮನ್ನು ಉದ್ಧರಿಸಿರಿ ಅಂತ ಹನುಮಂತ ದೇವರ ಬಳಿ ನಾವು ಕೇಳಬೇಕು. ಹನುಮಂತ ದೇವರ ಬಳಿ ಹೋಗಿ ಯಾರು ಏನು ಕೇಳಿದ್ರೋ ಅದು ಫೇಲೂರ್ ಆಗುತ್ತೆ ಅನ್ನೋ ಪ್ರಶ್ನೆಯೇ ಇಲ್ಲ. ಯಾಕೆ ಅಂದರೆ ದೇವರು ಹೇಳಿದಾನೆ, ಯಾರು ನನ್ನ ಬಳಿ ಬರೋದಿದ್ರೂ ಹನುಮನ ಮೂಲಕವೇ ಬರಬೇಕು ಅಂತ ರೂಲ್ಸ್ ಮಾಡಿದ್ದಾನೆ ದೇವರು. ಹನುಮ ಇಲ್ಲದೆ ನಾವು ನೇರವಾಗಿ ದೇವರ ಬಳಿ ಹೋದರೆ ದೇವರು ಸೇರಿಸೋದೇ ಇಲ್ಲ ನಮ್ಮನ್ನು, ಹೋಗು ಹನುಮನ ಜೊತೆ ಬಾ ಅಂತಲೇ ಹೇಳ್ತಾನೆ. ಆದ್ದರಿಂದ ಯಾವಾಗ ಅಪ್ಲಿಕೇಶನ್ ಹನುಮಂತ ದೇವರ ಮೂಲಕ ನಾವು ಹಾಕ್ತೇವೋ ನಾವು ಆಗ ಯಶಸ್ವಿಗಳಾಗ್ತೀವಿ, ಸರಿಯಾದ ಮಾರ್ಗಾನುವರ್ತಿಗಳಾಗ್ತೀವಿ. ಆದ್ದರಿಂದ ಹನುಮಂತ ದೇವರ ಬಳಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಆ ಅವರ ಬಳಿ ಪ್ರಾರ್ಥನೆಯನ್ನು ಸಲ್ಲಿಸಿ ಅವರ ಅನುಗ್ರಹವನ್ನು ನಾವು ಪಡೆದುಕೊಳ್ಬೇಕು. ಆ ಸಂದರ್ಭದಲ್ಲಿ ಹನುಮತೇ ನಮಃ, ಮುಖ್ಯ ಪ್ರಾಣ ಅಥವಾ ಮುಖ್ಯ ಪ್ರಾಣ ಈ ನಾಮವನ್ನು ಒಂದು ಸಾವಿರ ಬಾರಿ ಹೇಳಬೇಕು. ಶ್ರೀ ಮುಖ್ಯ ಪ್ರಾಣ ಅಥವಾ ಮುಖ್ಯ ಪ್ರಾಣಾಯ ನಮಃ ಹೀಗೆ ಹೇಳಬೇಕು. ಇದಾದ ಮೇಲೆ ನಾರಾಯಣ ದೇವರನ್ನು ಶ್ರೀ ಶ್ರೀ ನಾರಾಯಣ ಇಲ್ಲ ಶ್ರೀ ರಾಘವೇಂದ್ರ ಅಥವಾ ಶ್ರೀರಾಮಚಂದ್ರ, ಹರೇ ರಾಮ, ಈ ಎಲ್ಲ ಭಗವಂತನ ನಾಮಸ್ಮರಣೆಯನ್ನು ಮಾಡುವ ಮೂಲಕ ದೇವರ ಬಳಿ ಇದೇ ರೀತಿಯಾಗಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಅಲ್ಲಿಯೂ ಕೂಡ ದೇವರ ಧ್ಯಾನ, ದೇವರಲ್ಲಿ ಅನನ್ಯವಾದ ಶರಣಾಗತ ಬುದ್ಧಿಯನ್ನು ಹೊಂದಿ ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪಸಂಭವ ಪಾ ತ್ರಾಹಿಮಾಂ ಪುಂಡರೀಕಾಕ್ಷ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಜನಾರ್ದನ ಎಂಬುದಾಗಿ ಪರಮಾತ್ಮನಲ್ಲಿ ಅನನ್ಯವಾದ ಶರಣಾಗತರಾಗಬೇಕು ಹಾಗೂ ಆ ಭಗವಂತನ ಅನುಗ್ರಹವನ್ನು ನಾವು ಪಡೆದುಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡಬೇಕು. ಹೀಗೆ ಪಾಪ ಪರಿಮಾರ್ಜನೆಯನ್ನು ಮಾಡಿಕೊಂಡು ನಾವು ಎದ್ದು ಬಂದರೆ ಸಕಲ ಗ್ರಹ ದೇವತೆಗಳು, ಸಕಲ ಗುರುಗಳು, ಸಕಲ ದೇವತೆಗಳು ದಿಕ್ಕು ವಿದಿಕ್ಕುಗಳಲ್ಲಿ ಇದ್ದು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಸಂಪೂರ್ಣ ನಮ್ಮ ಜವಾಬ್ದಾರಿಯನ್ನು ಅವರು ತೆಗೆದುಕೊಂಡು ನಮ್ಮನ್ನು ಕರೆದುಕೊಂಡು ಹೋಗ್ತಾ ಇರ್ತಾರೆ. ನಮಗೆ ಅವ್ರ ಕಣ್ಣಿಗೆ ಕಾಣಿಸದೇ ಇರಬಹುದು, ಆದರೆ ಎಲ್ಲ ದಿಕ್ಕುಗಳಲ್ಲೂ ದೇವತೆಗಳು, ಗುರುಗಳು ಇದ್ದು ನಮ್ಮನ್ನು ರಾಜನಂತೆ ಕರೆದುಕೊಂಡು ಹೋಗಿ ಏನು ಒಳ್ಳೆಯ ಕೆಲಸ ಆಗಬೇಕೋ ಅದನ್ನೇ ಮಾಡಿಸ್ತಾರೆ. ಆದ್ದರಿಂದ ನಾವು ಇಂಥ ಯೋಗಗಳಲ್ಲಿ ಪಾಪ ಪರಿಮಾರ್ಜನೆಯನ್ನು ಮಾಡಿಕೊಳ್ಬೇಕು, ಪ್ರಾಯಶ್ಚಿತ್ತ ದಗ್ಧರಾಗಬೇಕು. ಮುಂದೆ ಅಂತಹ ದುಷ್ಕರ್ಮಗಳನ್ನು ನಾವು ಸರ್ವಥಾ ಮಾಡಬಾರದು ಎಂಬುದಾಗಿ ನಾವು ಗುರುಪುಷ್ಯ ಯೋಗದ ಈ ಸಂದರ್ಭದಲ್ಲಿ ವಿಚಾರವನ್ನು ತಿಳಿದು ಧನ್ಯರಾಗೋಣ. ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕವನ್ನು ಬರೆಯಲಿಕ್ಕೆ ಇದೂ ಕೂಡ ಪರ್ವಕಾಲವಾಗಿದೆ. ನೀವು ಧ್ಯಾನವನ್ನು ಮಾಡಿರಿ, ಅದನ್ನು ಬರೆದಿಡಿರಿ. ಅದಕ್ಕಾಗಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳನ್ನು ನಮ್ಮಿಂದ ತರಿಸಿಕೊಳ್ಳಿರಿ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ಏವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.